ಎಲ್ಲರಿಗೂ ನಮಸ್ಕಾರ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಮರದಿಂದ ಮಾಡಿದ ಸಿಲಿಂಡರಿನಿಂದ ಎರಡು ವೃತ್ತಾಕಾರದ ಅರ್ಧಗೋಳಗಳನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರಿನ ಎತ್ತರ 10 ಸೆಂಟಿಮೀಟರ್ ಮತ್ತು ಪಾದದ ತ್ರಿಜ್ಯ 3.5 ಸೆಂಟಿಮೀಟರ್ ಆದರೆ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅನ್ನುವಂತಹ ಒಂದು ಸಮಸ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸಿಲಿಂಡರ್ ಇದೆ. ಈ ಸಿಲಿಂಡರ್ನ ಮೇಲ್ಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ ಅರ್ಧಗೋಳಗಳನ್ನು ಕೊರೆದು ತೆಗೆಯಲಾಗಿದೆ. ಈ ರೀತಿ ಕೊರೆದುಬಿಟ್ಟು ತೆಗೆದುಬಿಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಉಳ್ಕೊಂಡಿರುವಂತಹ ಈ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನು ಅಂತ ನಾವು ಕಂಡುಹಿಡಿಬೇಕಾಗಿದೆ. ಮೊದಲಿಗೆ ಅವ್ರು ಕೊಟ್ಟಿರುವಂತಹ ಕೆಲವು ಮಾಹಿತಿಗಳನ್ನು ಈ ಚಿತ್ರದಲ್ಲಿ ಹಾಕೊಂಡು ಬಿಡೋಣ. ಎತ್ತರ 10 ಸೆಂಟಿಮೀಟರ್ ಅಂತ ಹೇಳಿದ್ದಾರೆ. ಇಲ್ಲಿರುವಂತಹ ಈ ಸಿಲಿಂಡರ್ನ ಎತ್ತರ ಒಟ್ಟು 10 ಸೆಂಟಿಮೀಟರ್. ಎತ್ತರ ಅಂದರೆ ಇಲ್ಲಿರುವಂತಹ ಪಾದದ ಮಧ್ಯಬಿಂದುವಿನಿಂದ ಇಲ್ಲಿರುವಂತಹ ಪಾದದ ಮಧ್ಯಬಿಂದುವಿಗೆ ಎಳೆದಂತಹ ರೇಖೆ ಆಗಿರುತ್ತೆ. ಹಾಗೆ ತ್ರಿಜ್ಯ, ಈ ಒಂದು ಪಾದದ ತ್ರಿಜ್ಯ 3.5 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಇಷ್ಟು ಮಾಹಿತಿಯನ್ನ ಇಟ್ಕೊಂಡು ಈ ಅರ್ಧಗೋಳಗಳನ್ನ ಕೊರೆದು ತೆಗೆದ ಮೇಲೆ ಉಳಿಯುವಂತಹ ಈ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗಿದೆ. ಇಲ್ಲಿ ನಾವು ಅರ್ಧಗೋಳಗಳನ್ನ ಕೊರೆದು ತೆಗೆದ ಮೇಲೆ ಏನು ಉಳ್ಕೊಳ್ಳುತ್ತೆ ಅನ್ನುವಂತಹದನ್ನು ನೋಡೋಣ. ಈ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ಉಳ್ಕೊಳ್ಳುತ್ತೆ, ಯಾಕಂದ್ರೆ ಪಾದ ಎರಡೂ ಕೂಡ ಕೊರೆದು ತೆಗೆದುಬಿಟ್ಟಿದ್ದಾರೆ. ಹಾಗಾಗಿ ಪಾರ್ಶ್ವ ಮೇಲ್ಮೈ ಮಾತ್ರ ಉಳ್ಕೊಳ್ಳುತ್ತೆ. ಪಾದ ಇದ್ರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗೋದು. ಈಗ ಪಾದಗಳನ್ನೇ ಕೊರೆದು ತೆಗೆದುಬಿಟ್ಟಿರೋದ್ರಿಂದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮಾತ್ರ ನಮಗೆ ಉಳ್ಕೊಳ್ಳುತ್ತೆ. ಇದು ಒಂದು ಭಾಗ. ಅದಲ್ಲದೆ ಇಲ್ಲಿ ಕೊರೆದು ತೆಗೆದಿರುವಂತಹ ಈ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನಮಗೆ ಕಾಣುತ್ತೆ. ಅದೇ ರೀತಿಯಲ್ಲಿ ಕೆಳಭಾಗದಲ್ಲೂ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಾಣುತ್ತೆ. ಇದಿಷ್ಟೂ ವಿಸ್ತೀರ್ಣಗಳನ್ನ ಕೂಡಿಸ್ಕೊಂಡ್ರೆ ಉಳಿಯುವಂತಹ ಈ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗುತ್ತೆ. ಇಲ್ಲಿ ಗೊತ್ತಿರಬೇಕಾದಂತಹ ಅಂಶ ಏನಂದ್ರೆ ಎರಡೂ ಪಾದಗಳು ಇಲ್ಲ. ಹಾಗಾದ್ರೆ ನಾವು ಪಾದಗಳನ್ನ ಪರಿಗಣಿಸೋ ಹಾಗಿಲ್ಲ. ಪಾದಗಳೇ ಇಲ್ಲ ಅಂದಮೇಲೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅನ್ನುವಂತಹದ್ದು ಇಲ್ವೇ ಇಲ್ಲ. ಅಲ್ಲಿ ವಕ್ರ ಮೇಲ್ಮೈ ವಿಸ್ತೀರ್ಣ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಕರಿತೀವಲ್ಲ, ಅದು ಮಾತ್ರ ಇರುವಂತಹದ್ದು. ಇದನ್ನ ಬಿಡಿಸೋದು ಹೇಗೆ? ನಾವು ಕಂಡುಹಿಡಿಬೇಕಾಗಿರುವಂತಹದ್ದು ಘನಾಕೃತಿಯ ಉಳಿದ ಭಾಗದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಇದಕ್ಕೆ ನಾವು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಲೂ ಕೂಡ ಕರಿತೀವಿ. ಜೊತೆಗೆ ಎರಡು ಅರ್ಧಗೋಳಗಳ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಕೂಡಿಸ್ಕೋಬೇಕಾಗತ್ತೆ. ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂತಹ ಸೂತ್ರ 2 π r h. ಹಾಗೆ ಅರ್ಧಗೋಳಗಳ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋದಕ್ಕೆ 2 π r square.
ಎರಡು ಅರ್ಧಗೋಳಗಳಿರೋದ್ರಿಂದ ನಾನು ಎರಡರಿಂದ ಗುಣಿಸ್ಕೊಳ್ತಾ ಇದ್ದೇನೆ. ಇಲ್ಲಿ 2 ಇಂಟು 2 ಗುಣಿಸಿದ್ರೆ 4 ಆಗುತ್ತೆ. ಅಲ್ಲಿಗೆ 4 ಪೈ ಆರ್ ಸ್ಕ್ವೇರ್ ಆಯಿತು. ಈಗ ಇಲ್ಲಿ ಗಮನಿಸಿದ್ರೆ 2 ಪೈ ಆರ್ ಅನ್ನುವಂತಹದ್ದು ಇಲ್ಲೂ ಇದೆ, ಇಲ್ಲೂ ಕೂಡ ಇದೆ. ಹಾಗಾಗಿ ಕಾಮನ್ ತೆಗಿಬಹುದು. 2 ಪೈ ಆರ್ ಅನ್ನ ಕಾಮನ್ ತೆಗೆದೆ, ಉಳ್ಕೊಂಡಿದ್ದು ಹೆಚ್, ಅದನ್ನ ಬರ್ಕೊಂಡಿದ್ದೇನೆ. ಈಗ ಎರಡನ್ನ ಇಲ್ಲಿ ತೆಗೆದಿದ್ದೀವಿ ಅಂದ್ರೆ ಎರಡೆರಡ್ಲಿ ನಾಲ್ಕಾಗುತ್ತೆ. ಹಾಗಾಗಿ ಎರಡನ್ನ ಇಲ್ಲಿ ಬರ್ಕೊಂಡೆ. ಜೊತೆಗೆ ಪೈ ಕಾಮನ್ ತೆಗೆದಿದ್ದೀನಿ, ಹಾಗಾಗಿ ಇಲ್ಲಿ ಬರೆಯೋ ಹಾಗಿಲ್ಲ. ಆರ್ ಸ್ಕ್ವೇರ್ ಇದೆ, ಒಂದು ಆರನ್ನು ತೆಗೆದುಬಿಟ್ಟಿದ್ದೀನಿ, ಇನ್ನೊಂದು ಆರ್ ಇಲ್ಲಿ ಉಳ್ಕೊಳ್ತು. ಈ ರೀತಿಯಾಗಿ ಕಾಮನ್ ತಗೊಂಡ್ವಿ. ಈಗ ಬೆಲೆಗಳನ್ನು ಹಾಕೋಣ. ನೋಡಿ, ಎರಡರ ಜಾಗದಲ್ಲಿ ಹಾಗೆ ಬರೆದಿದ್ದೇನೆ. ಪೈ ಜಾಗದಲ್ಲಿ ಏಳನೇ 22, ಆರ್ ಜಾಗದಲ್ಲಿ ನಮಗೀಗಾಗಲೇ ಗೊತ್ತು ತ್ರಿಜ್ಯದ ಬೆಲೆ 3.5 ಸೆಂಟಿಮೀಟರ್ ಅಂತ, ಅದನ್ನು ಕೂಡ ಹಾಕಿದ್ದೇವೆ. ಹೆಚ್ನ ಬೆಲೆ 10, ಹಾಗೆ ಇಲ್ಲಿ ಆರ್ನ ಬೆಲೆ 3.5 ಹಾಕೊಂಡಿದ್ದೇವೆ. ನಾವೀಗ ಇಲ್ಲಿ ಸರಳೀಕರಿಸೋಣ. ಇಲ್ಲಿ ಗಮನಿಸಿ, 3.5 ಇದೆ, ಇಲ್ಲಿ 7 ಇದೆ. ಅಂದರೆ 3 ಪಾಯಿಂಟ್ನ 2 ಬಾರಿ ಹಾಕಿದ್ರೆ 1 7 ಸಿಗುತ್ತೆ. ಹಾಗಾಗಿ 3.5 ಒಂದ್ಲಿ 3.5 ಎರಡ್ಲಿ ಆಗುತ್ತೆ. ಇಲ್ಲೂ ಎರಡಿದೆ, ಇಲ್ಲೂ ಎರಡಿದೆ. ಈ ಎರಡನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋಣ. ಉಳ್ಕೊಂಡಿದ್ದೇನು 22 ಉಳ್ಕೊಳ್ತು, ಇಲ್ಲಿ 10 ಉಳ್ಕೊಳ್ತು. ಈ 3.5 ಇಂಟು 2 ಮಾಡಿದ್ರೆ 7 ಉಳ್ಕೊಳ್ತು. 10 ಮತ್ತು 7 ಕೂಡಿದ್ರೆ 17 ಆಗುತ್ತೆ. ಈ 17ರಿಂದ 22 ಗುಣಿಸಿದ್ರೆ 374 ಸಿಗುತ್ತೆ. ನಮಗೀಗ ಸಿಲಿಂಡರ್ನಲ್ಲಿ ಎರಡು ಅರ್ಧಗೋಳಗಳನ್ನು ಕೊರೆದು ತೆಗೆದ ನಂತರ ಉಳಿದಂತಹ ಘನಾಕೃತಿಯ ಭಾಗದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಕ್ಕಿದೆ. ಅದುವೇ 374 ಚದರ ಸೆಂಟಿಮೀಟರ್. ಮಕ್ಕಳೇ, ಈ ರೀತಿಯಾಗಿ ನಾವು ಈ ಸಮಸ್ಯೆಯನ್ನು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.